ನಾಲ್ಕನೇದು ಟೆಲಿಶಾಪಿಂಗ್ ಎಂದರೇನು? ಟೆಲಿ ಅಂತಂದ್ರೆ ಟೆಲಿ ಟೆಲಿವಿಷನ್, ಟೆಲಿಫೋನ್ ಈ ತರ ಎಲ್ಲ. ಓಕೆ, ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಉಪಯೋಗಿಸಿ ಶಾಪಿಂಗ್ ಮಾಡೋದು. ಇಲ್ಲಿ ನೋಡಿ, ನೀವು ಬೇರೆ ಬೇರೆ ಸೈಟ್ ನೋಡ್ತಾ ಇದ್ದೀರಾ. Amazon, red bus, bus book ಮಾಡೋದಿಕ್ಕೆ, ಆಮೇಲೆ Desi Trip, okay, Snapdeal, eBay, ಇಬೇನೆ ಇವಾಗ ಅಮೆಝಾನ್ ಆಗಿರೋದು. ನೆಕ್ಸ್ಟ್ ಫ್ಲಿಪ್ಕಾರ್ಟ್, ಈ ತರ ಎಲ್ಲ ಬೇರೆ ಬೇರೆ ಏನಿವು ಶಾಪಿಂಗ್ ಸೈಟ್ಗಳು ಅಲ್ವಾ? ಸೊ ನೀವು ಯಾವ ರೀತಿ ಖರೀದಿ ಮಾಡ್ತೀರಾ ಇವಾಗ? ಈ ಎಲ್ಲ ಸೈಟ್ಗಳ ಮೂಲಕ ಆನ್ಲೈನ್ ಅಲ್ಲಿ ಖರೀದಿಯನ್ನ ಮಾಡ್ತೀರಾ, ಕರೆಕ್ಟಾ? ಸೊ ಇದನ್ನೇ ನಾವು ಏನಂತೀವಿ? ಟೆಲಿ ಶಾಪಿಂಗ್ ಅಂತ ಕರಿತೀವಿ. ಓಕೆ, ಸೊ ಇದರ ಡೆಫಿನೇಷನ್ ಏನು ಅಂತ ನೋಡೋಣ ಇವಾಗ. ಗ್ರಾಹಕರು ವಸ್ತುಗಳನ್ನು ಕೊಳ್ಳಲು ವ್ಯಾಪಾರ ಮಳಿಗೆಗಳಿಗೆ ಅಂದ್ರೆ ಅಂಗಡಿಗಳಿಗೆ ಹೋಗುವ ಬದಲು ಹೋಗುವ ಬದಲು ದೂರದರ್ಶನ ಅಥವಾ ಇತರೆ ಮಾಧ್ಯಮಗಳಲ್ಲಿ ಬಿತ್ತರಗೊಳ್ಳುವ ಜಾಹೀರಾತುಗಳನ್ನು ಗಮನಿಸಿ ಅಂತರ್ಜಾಲ, ಎಸ್ ಎಂ ಎಸ್ ಅಥವಾ ದೂರವಾಣಿಯ ಮೂಲಕ ಮಾರಾಟಗಾರರನ್ನು ಸಂಪರ್ಕಿಸಿ ಬೇಕಾದ ವಸ್ತುಗಳನ್ನು ಆಯ್ಕೆ ಮಾಡಿಕೊಂಡು ಪೂರೈಸಲು ಬೇಡಿಕೆಗಳನ್ನು ಸಲ್ಲಿಸಿ ವಸ್ತುಗಳು ಕೈ ಸೇರಿದ ನಂತರ ಹಣ ಪಾವತಿ ಮಾಡಬಹುದು. ಸೊ ಇದನ್ನೇ ಏನಂತ ಕರೀತಾರೆ? ಟೆಲಿ ಶಾಪಿಂಗ್ ಅಂತ ಕರೀತಾರೆ ಮಕ್ಕಳೇ. ಓಕೆ, ಸೊ ಇದೇ ಏನು ಟೆಲಿ ಶಾಪಿಂಗ್ ಅಂತ ಕರೀತಾರೆ. ಅಂತಂದ್ರೆ ಏನರ್ಥ ಇಲ್ಲಿ? ಮುಂಚೆ ಎಲ್ಲ ನಾವು ಏನಾದರೂ ಖರೀದಿ ಮಾಡ್ಬೇಕು ಅಂತಂದ್ರೆ ಎಲ್ಲಿ ಹೋಗ್ಬೇಕಿತ್ತು? ಅಂಗಡಿಗೆ, ಮಾರುಕಟ್ಟೆಗೆ ಹೋಗ್ಬೇಕಾಗಿತ್ತು ಅಲ್ವಾ? ಕೆಲವೊಂದು ವಸ್ತುಗಳನ್ನ ಈಗಲೂ ನಾವು ಮಾರುಕಟ್ಟೆಗೆ ಹೋಗಿ ಖರೀದಿ ಮಾಡ್ತೀವಿ. ಆದರೆ ಅವಕಾಶಗಳು ಎಷ್ಟಿದಾವೆ ಇವಾಗ? ಟಿವಿನಲ್ಲಿ ನೀವು ಜಾಹೀರಾತು ನೋಡ್ತೀರಾ, ಅಥವಾ ಟಿವಿನಲ್ಲಿ ಕೆಲವೊಂದು ವಸ್ತುಗಳ ಅಡ್ವರ್ಟೈಸ್ಮೆಂಟ್, ಹೋಮ್ ಸೆಂಟರ್ ಈ ತರ ಆ ಹೋಮ್ ಶಾಪಿಂಗ್ ಸೈಟ್ಗಳು ಇದರ ಮೂಲಕ ಟಿವಿಯಲ್ಲೇ ಆಡ್ ಕೊಡ್ತಾರೆ ಅಲ್ವಾ? ಅದೇ ರೀತಿ ನಿಮ್ ಕೈಯಲ್ಲಿ ಮೊಬೈಲ್ ಇದೆ, ಇಂಟರ್ನೆಟ್ ಯೂಸ್ ಮಾಡ್ಕೊಂಡು ನೀವು ಕೆಲವೊಂದು ಯಾವ್ಯಾವ ವಸ್ತುಗಳು ಮಾರುಕಟ್ಟೆಗೆ ಬಂದಿದ್ದಾವೆ ಅನ್ನೋದನ್ನ ನೋಡ್ತೀರಾ. ಮೀಶೋ ಇರ್ಬೋದು, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಮೀಶೋ ಇರ್ಬೋದು, ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು. ಓಕೆ, ಆ ಅದೇ ರೀತಿ ಎಲೆಕ್ಟ್ರಾನಿಕ್ ವಸ್ತುಗಳಿಗೆ ಬೇರೆ ಬೇರೆ ಸೈಟ್ಗಳು, ಪೀಠೋಪಕರಣಗಳಿಗೆ ಸೈಟ್ಗಳು, ವಾಹನಗಳಿಗೆ ಇರುವಂತಹ ಆನ್ಲೈನ್ ಆ ವೆಬ್ಸೈಟ್ಗಳು. ಓಕೆ, ಈ ತರ ಬೇರೆ ಯಾವುದೇ ವಸ್ತುಗಳಿರಲಿ, ಇವಾಗ ನಿಮ್ಗೆ ಮಾರುಕಟ್ಟೆಗೆ ಹೋಗಿ ಖರೀದಿ ಮಾಡ್ಬೇಕು ಅನ್ನುವಂತ ಸಿಚುವೇಶನ್ ಇಲ್ಲ. ಮನೇಲೇ ಕೂತ್ಕೊಂಡು ನೀವು ಖರೀದಿಯನ್ನ ಮಾಡಬಹುದು ದೂರವಾಣಿಯ ಮೂಲಕ. ಎಸ್ ಎಂ ಎಸ್, ಇವಾಗ ಯಾರು ಎಸ್ ಎಂ ಎಸ್ ಮಾಡಲ್ಲ ಅಲ್ವಾ? ಇಂಟರ್ನೆಟ್ ಅಲ್ಲಿ ಆರ್ಡರ್ ಅನ್ನ ನಾವು ಹಾಕ್ತೀವಿ, ಪ್ಲೇಸ್ ಮಾಡ್ತೀವಿ.
ಸೊ ಈ ತರ ಆರ್ಡರ್ ಹಾಕೋದು. ಅದೇ ರೀತಿ ವಸ್ತು ನೀವು ಹಣ ಕೊಡೋದಿಕ್ಕೂ ಈಗ ಎಲ್ಲೂ ಹೋಗ್ಬೇಕಾಗಿಲ್ಲ. ಎಲ್ಲ ಫೋನ್ ಪೇ, ಗೂಗಲ್ ಪೇ ಇದರ ಮೂಲಕ ನೀವು ಕ್ಯಾಶ್ಲೆಸ್ ಪೇಮೆಂಟ್ ಅಂತ ಕರಿತೀವಿ ಅದನ್ನ. ಸೊ ಆ ಮೂಲಕ ನೀವು ಪೇ ಆನ್ಲೈನ್ ಪೇಮೆಂಟ್ ಅನ್ನು ಕೂಡ ಮಾಡಬಹುದು. ಕ್ಯಾಶ್ ಆನ್ ಡೆಲಿವರಿ, ವಸ್ತುಗಳು ನಿಮ್ಮ ಕೈ ಸೇರಿದ ನಂತರ ಅಥವಾ ಕೆಲವೊಂದು ಬಾರಿ ಮೊದಲೇ ಪೇಮೆಂಟ್ ಅನ್ನ ಮಾಡಬಹುದು. ಸೊ ಈ ರೀತಿ ಮಾರುಕಟ್ಟೆಗೆ, ಮಳಿಗೆಗಳಿಗೆ ಹೋಗದೆ ಮನೆಯಲ್ಲೇ ಕುಳಿತು ವಸ್ತುಗಳನ್ನ ತೆಗೆದುಕೊಳ್ಳುವಂತದನ್ನ ಟೆಲಿ ಶಾಪಿಂಗ್ ಅಂತ ಕರೀತಾರೆ.